ಮಕ್ಕಳ ದಿನಾಚರಣೆ ಅಂಗವಾಗಿ ಇಂದು ಗಂಗಾವತಿ ರೋಟರಿ ಸಂಸ್ಥೆ ಶರಣಬಸವೇಶ್ವರ ಕ್ಯಾಂಪ್ ಆಶ್ರಯ ಕಾಲೋನಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಶಾಲಾ ಸಾಮಗ್ರಿ ವಿತರಣೆ. ಇದು ದೇಶದ ಪ್ರಪ್ರಥಮ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆ ಪ್ರಯುಕ್ತ ದೇಶಾದ್ಯಂತ ಅವರ ಜನ್ಮದಿನವನ್ನ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲ್ಪಡುತ್ತಾರೆ. ಆ ನಿಮಿತ್ತವಾಗಿ ಇಂದು ಗಂಗಾವತಿ ರೋಟರಿ ಸಂಸ್ಥೆ ಕನಕಗಿರಿ ರಸ್ತೆಯ ಶರಣಬಸವೇಶ್ವರ ಕ್ಯಾಂಪ್ನ ಆಶ್ರಯ ಕಾಲೋನಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಪುಸ್ತಕಗಳು, ಪೆನ್, ಕಂಪಾಸ್ ಇನ್ನಿತರ ಶಾಲಾ ಸಾಮಗ್ರಿಗಳ ಕಿಟ್ಗಳನ್ನು ಸುಮಾರು ಮೂವತ್ತೈದು ಮಕ್ಕಳಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಗಂಗಾವತಿ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಜಗದೀಶ್ ಅಂಗಡಿ, ಕಾರ್ಯದರ್ಶಿ ಬಸವರಾಜ್ ಕುಂಬಾರ್, ರೋಟರಿ ಜಿಲ್ಲಾಧಿಕಾರಿ ಟಿ ಆಂಜನೇಯ ಮತ್ತು S T Ramakrishna, professor B Srikanth, Rajesh Chinivara, S D M C ಅಧ್ಯಕ್ಷರಾದ ಮೆಹಬೂಬ್ ಪಾಷಾ, ಉಪಾಧ್ಯಕ್ಷ ಶ್ರೀಮತಿ ರಾಗರತ್ನ ಮತ್ತು ಕಾಲೋನಿಯ ಮುಖಂಡರು, ಶಿಕ್ಷಣ ಪ್ರೇಮಿಗಳಾದ ದುರ್ಗೇಶಪ್ಪ, ದೊಡ್ಡಮನಿ ಮಾರುತಪ್ಪ, ಹನುಮಸಿಂಗ್, ಅಲ್ಲದೆ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀ ಸಚ್ಚಿದಾನಂದ ಮತ್ತು ಶಾಲಾ ಶಿಕ್ಷಕಿಯರಾದ ಶ್ರೀಮತಿ ಎಚ್ ನಾಗರತ್ನ, ಶ್ರೀಮತಿ ವಿನೋದ, ಅಲ್ಲದೆ ಕಾಲೋನಿಯ ಅನೇಕ ಮಾತೆಯರು, ಮಕ್ಕಳು ಮತ್ತು ಯುವಕರು ಪಾಲ್ಗೊಂಡು ರಾಜ್ಯ ಸರ್ಕಾರ ಘೋಷಿಸಿದ ಮೆಗಾ ಪಿಟಿಎಂ ಪೋಷಕರ ಶಿಕ್ಷಕರ ಮಹಾಸಭೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಕೊನೆಯಲ್ಲಿ ಶಾಲಾ ಮಕ್ಕಳಿಗೆ ಸಿಹಿ ವಿತರಿಸಲಾಯಿತು.
ಇವತ್ತು ತಮ್ಮ ದಿನಾಚರಣೆ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಿದ್ದಾರೆ. ನೀವು ಸರ್ವಪಲ್ಲಿ ರಾಧಾಕೃಷ್ಣ ಅವರು ನೋಡ್ಬೋದು, ಶಿಕ್ಷಕ ದಿನಾಚರಣೆ ಅಂತ ಹೇಳ್ತಿದ್ದಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಅನೇಕ ಹಿರಿಯರು ಅವರ ಒಂದು ದಿನ ಅವತ್ತು ಅವರು ತಮ್ಮ ವಿಶೇಷಕ್ಕಾಗಿ, ತಮ್ಮ ವೈಯಕ್ತಿಕವಾಗಿ ಯಾವತ್ತೂ ಬಳಸಿಕೊಂಡಿಲ್ಲ. ಅದನ್ನು ಜನರ ಹಿತಕ್ಕಾಗಿರ್ಬೋದು ಅಥವಾ ಮಕ್ಕಳ ಹಿತಕ್ಕಾಗಿರ್ಬೋದು ಅಥವಾ ರೈತರ ಹಿತಕ್ಕಾಗಿ. ಚರಣ್ ಸಿಂಗ್ ಅವರ ದಿನಾಚರಣೆ ರೈತರ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಆ, ಗಾಂಧಿಯವರು ಅವರು ಗಾಂಧಿ ಜಯಂತಿ ಒಂದು, ಆ, ಎಲ್ಲರೂ ಹೀಗಾಗಿ ಸರ್ವತೋಮುಖ ಅಭಿವೃದ್ಧಿಗಾಗಿ ಸರ್ವರ ಪ್ರೀತಿಗೆ ಕಾರಣ ಆಗಿರ್ತಕ್ಕಂಥ ಈ ಒಂದು ಜಯಂತಿಗಳನ್ನ ಆ ರೀತಿ ಆಚರಣೆ ಮಾಡಿದ್ರೆ ನಾವೇನ್ ಮಾಡ್ತಾ ಇದೀವಿ, ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ಆ ಒಂದು ಭಾವನೆ ಇರಬಾರ್ದು. ಮಾಡಿದ್ರು ಚಿಂತಿಲ್ಲ, ಅದ್ರ ಜೊತೆಗೆ ಸ್ವಲ್ಪ ಸಾರ್ಥಕತೆ ಮಾಡ್ಬೇಕು. ನಾವೇನಾದ್ರೂ ಬರ್ತಡೇ ಮಾಡಿದ್ರೆ ಇವತ್ತು ನಾವೇನು ಖರ್ಚು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಮಾಡ್ತೀವಲ್ಲ, ಅದ್ರ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಆದ್ರೂ ಬೇರೆ ರೂಪದಲ್ಲಿ ದಾನ, ಸಹಾಯ, ಸಹಕಾರ ಬಡವರಿಗೆ, ಮಕ್ಕಳಿಗೆ, ಆ ಒಂದು ಉದ್ದೇಶ ಇಟ್ಟುಕೊಂಡು ನಮ್ಮ ರೋಟರಿ ಸಂಸ್ಥೆ.
ಇರ್ತಕ್ಕಂಥ ನಗರಸಭಾ ಸದಸ್ಯರಿಗೆ ಆ, ಧನ್ಯವಾದಗಳನ್ನು ಅರ್ಪಿಸ್ತಾ, ಅದೇ ರೀತಿ ಇವತ್ತು ಸಾಕಷ್ಟು ಆ, ಸುಧಾರಣೆ ಕೆಲಸಗಳು ನಿಮ್ಮ ಕಣ್ಣಿಗೆ ಕಾಣ್ತಾ ಇವೆ. ಈಗಾಗಲೇ ಆ, ಹೊಸ ಶೌಚಾಲಯ ಬಂದಿದೆ. ಅದೇ ರೀತಿಯಾಗಿ ಕೆಲವೊಂದು ಆರ್ ಸಿ ಸಿ ಸೋರ್ತಾ ಇರ್ತಕ್ಕಂಥ ರಿಪೇರಿ ಕೂಡ ಮುತುವರ್ಜಿಯಿಂದ ಮಾಡಿಸ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸಹಿತ ಜೊತೆಗೆ ಸಂಸ್ಥೆ ಹೆಸರು ಕೂಡ ನಮ್ಮ ಸಭೆಗೆ ಹೋಗ್ಬೇಕು.
ಯಾವ್ದಾದ್ರು ಮುಖ್ಯ ಕಾರ್ಯಗಳಿರ್ತಾವೋ ಆ ಟೈಮ್ನಲ್ಲಿ ಎಲ್ಲ ಸದಸ್ಯ ಬಂಧುಗಳು ಬರ್ತಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಈಗ ಒಂದೆರಡು ನಿಮಿಷ ನಮ್ಮ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ತಕ್ಕಂಥ ಸರ್ ಶ್ರೀಕಾಂತ್ ಸರ್ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಅಮನ್
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಆ್ಯಕ್ಚುಲಿ ನಮ್ಮ ರೋಟರಿ ಅಧ್ಯಕ್ಷರು ಮಾತಾಡಿದರು, ಮತ್ತು ಆಂಜನಪ್ಪ ಸರ್ ಮಾತಾಡಿದರು, ಈಗ ಎಸ್ ಡಿ ಎಂ ಪ್ರೊಫೆಸರ್ ಸರ್ ಭಾಳ ಚೆನ್ನಾಗಿ ಎಲ್ಲ ಪಾಯಿಂಟ್ಸ್ ಅವ್ರು ಕವರ್ ಮಾಡಿದರು. ನಾನು ಮಕ್ಕಳ ಇವತ್ತು ಮಕ್ಕಳ ದಿನಾಚರಣೆ ಹೌದಿಲ್ಲ, ನಿಮ್ಮ ನಿಮ್ಮ ದಿನಾಚರಣೆ. ಸೊ ನಿಮ್ಮ ದಿನಾಚರಣೆ ಏನು ಏನಕ್ಕೆ ಆಚರಿಸ್ಬೇಕಂದ್ರೆ ನಿಮ್ಮ ಮಕ್ಕಳು ಈ ದೇಶಕ್ಕೆ ಭಾಳ ಮುಖ್ಯ ಪ್ರಾಮುಖ್ಯ ಅಂತ ಒಂದು ಹೇಳಲಿಕ್ಕೆ.
ಆಯ್ತಲ್ಲೇ ತಳಗಟ್ಟ
ಮತ್ತು ಇನ್ನೊಂದೇನಪ್ಪ, ಮಕ್ಕಳು ಈಗ ನಾನೇನು ಹೇಳಿ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಕದಿಯಲಾರದ ವಸ್ತು ಯಾವುದಪ್ಪ, ಆಸ್ತಿ ಯಾವುದಪ್ಪ ಅಂದ್ರೆ ವಿದ್ಯೆ.
ಮಾಡಮ್ಮ.
ನೀವು ಚೆನ್ನಾಗಿ ಶಿಕ್ಷಣ ಕಲ್ತ್ರೆ ಅಂದ್ರೆ ನೀವು ಬಂಗಾರ ಏನೋ ಮಾಡಿದ್ರು ಯಾರೋ ಕದ್ಕೊಂಡು ಹೋಗ್ಬೋದು ಅವ್ರು, ಹೌದಲ್ಲ? ಬಟ್ ನೀವು ಒಂದು ವಿದ್ಯಾ ಶಿಕ್ಷಣ ಕಲ್ತಂದ್ರೆ ನಿಮ್ಮ ಯಾರ ಕೈಲೂ ನಿಮ್ಮ ಅದನ್ನ ಕಸ್ಕೊಳಕ್ ಸಾಧ್ಯನೇ ಇಲ್ಲ. ಮತ್ತು ಒಳ್ಳೆ ಶಿಕ್ಷಣ ನೀವು ಪಡ್ಕೊಂಡ್ರೆ ಅಂದ್ರೆ ನೀವು ಕೆಳಗಿಂದ ಮ್ಯಾಲ ಹೋಗಲು ಸಾಧ್ಯವಿದೆ. ಅಂದ್ರೆ ಎಷ್ಟು ಕೆಳಮಟ್ಟಿಗೆ ನೀವು ಇದ್ರೂ ದೊಡ್ಡ ಮೊತ್ತ ಹುದ್ದೆಗೆ ಹೋಗ್ಲಿಕ್ಕೆ ತಾಕತ್ತಿರೋದಂದ್ರೆ ಶಿಕ್ಷಣದಿಂದ. ಅದನ್ನ ಆಲ್ರೆಡಿ ಆ ಅಂಬೇಡ್ಕರ್ ಸಾಹೇಬ್ರವರು ಸರ್ ತೋರಿಸಿದಾರೆ. ಅವರು ಓದಿ ಕೆಳಮಟ್ಟದಿಂದ ಮೇಲೆ ಹೋಗಿ ಹಂಗೆ ಬಹಳ ಉದಾಹರಣೆಗಳಿದಾವೆ. ಅಬ್ದುಲ್ ಕಲಾಂ ಸರ್ ನೋಡಿರ್ಬೋದು, ಅವ್ರು ಹೇಳ್ತಾರೆ ಎಜುಕೇಶನ್ is very important.
ಅದು
ಮತ್ತೆ ಇನ್ನೊಂದು ನಾ ಹೇಳ್ತೀನಿ ಅಂದ್ರೆ, ನೀವು ಚೆನ್ನಾಗಿ ಓದ್ಬೇಕಪ್ಪ ಅಂದ್ರೆ ನೀವು ಏನಾಗಬೇಕು, ಗಟ್ಟಿಯಾಗಿರ್ಬೇಕು, ಹೌದಲ್ಲ? ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋಬೇಕು. ಅದಕ್ಕೆ ಏನ್ ಮಾಡ್ಬೇಕು, ನೀವು ಊಟ ಒಳ್ಳೆ ಆಹಾರ ತಿನ್ಬೇಕು. ಆ ಜಂಕ್ ಫುಡ್ಸ್ ಅಂದ್ರೆ ಈ ಪಾನಿಪುರಿ, ಬ್ರೆಡ್ ಇಂಥವು ತಿನ್ನೋದ್ ಬಿಟ್ಟು ನಾವು ಏನ್ ಎಂಥ ಆಹಾರ ಮಾಡ್ಬೇಕು, ನಾವು ಸೇವಿಸ್ಬೇಕು? ಒಳ್ಳೆ ಪ್ರೋಟೀನ್ಸ್, ಕಾರ್ಬೋಹೈಡ್ರೇಟ್ಸ್ ಅಂತಾರಲ್ಲ, ಸಿರಿಧಾನ್ಯಗಳು, ಆಯ್ತಾ? ಇದು ಆಕ್ಚುಲಿ ಪೋಷಕರು ಇಲ್ಲಿ ಇದಾರೆ ಅಂತ ಅನ್ಕೊಂಡಿದ್ದೀನಿ ಇವತ್ತು. ಪೋಷಕರ ಪಾತ್ರನೂ ಬಹಳ ಇದೆ. ಒಬ್ಬ ಮಗು ಚೆನ್ನಾಗಿ ಬೆಳವಣಿಗೆ ಆಗ್ಬೇಕಪ್ಪ ಅಂತಂದ್ರೆ ಅವರ ಆರೋಗ್ಯ ಬಹಳ ಮುಖ್ಯ. ಸೊ ಹಂಗಾಗಿ ಅವರಿಗೆ ಊಟ ಏನ್ ಕೊಡ್ತೀವಲ್ಲ ಅದು ಒಳ್ಳೆ ಊಟ ಅವರಿಗೆ, ಚಪಾತಿ ರೊಟ್ಟಿ ಆಗ್ಲಿ, ಸಿರಿಧಾನ್ಯಗಳಿಂದ ಮಾಡಿರೋದಂತ ನವಣೆ, ರಾಗಿ, ರಾಗಿ ಬಹಳ ಒಳ್ಳೇದು, ನವಣೆ, ಇಂಥವು ನಾವು ಅವರಿಗೆ ಒಂದು ಊಟ ಕೊಟ್ಟಾಗ ಒಳ್ಳೆ ಪೌಷ್ಟಿಕಾಂಶ ಅವ್ರಿಗೆ ಸಿಗುತ್ತೆ.
ಸುಪಿ ಸುಪ್ಪಿನ ಕರಿ.
ಒಳ್ಳೆ ಪೌಷ್ಟಿಕಾಂಶ ಸಿಕ್ಕಾಗ ಏನಾಗುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಅಂದ್ರೆ ಮಕ್ಕಳು ಆರಾಮ್ ತಪ್ಪಲ್ಲ. ಸೊ ಇದನ್ನ ಪೋಷಕರು ಗಮನದಲ್ಲಿ ಇಟ್ಕೋಬೇಕು. ಅಂತ ಊಟನ ಅವರು ಕೊಟ್ರೆ ಬಹಳ ಒಳ್ಳೇದು ಮಕ್ಕಳಿಗೆ. ಸೊ ಮತ್ತೆ ನೀವು ಓ- ಎಲ್ಲರೂ ಓದ್ರಿ ಓದ್ರಿ ಚೆನ್ನಾಗಿ ಓದ್ಬೇಕಂತ, ಬಟ್ ಅದ್ರ ಜೊತೆ ಇನ್ನೊಂದು ಏನಪ್ಪಾ ಮುಖ್ಯ, ಆಟ. ಆಟನೂ ಮುಖ್ಯ. ನೀವು ದೈಹಿಕ ಗಟ್ಟಿಯಾಗಿರ್ಬೇಕಂದ್ರೆ ಸ್ಪೋರ್ಟ್ಸ್ ಅಂತ ಹೇಳ್ತಿರಲ್ಲ, ಆಟದಲ್ಲಿ ನೀವು ಭಾಗವಹಿಸ್ಬೇಕು. ಸೊ ದೈಹಿಕವಾಗಿ ಮಾನಸಿಕವಾಗಿ ಗಟ್ಟಿ ಇದ್ದಾಗೆ ನಾವು ಆ, ಚೆನ್ನಾಗಿ ಓದ್ಬೋದು, ಆಯ್ತಾ?
ಕಾದ್ರೆ
ಅದ್ರ ಜೊತೆ ಯೋಗ, ಧ್ಯಾನ ಇಂಥವನ್ನ ರೂಢಿಸ್ಕೊಳ್ಳಿ.
ಅಯ್ಯೋ, ಒಳ್ಳೆ ಅವನ ಕೈ
ಆಟ ಆಡ್ರಿ ಚೆನ್ನಾಗಿ, ಓದ್ರಿ, ಶಿಸ್ತಿರ್ಲಿ.
ಕೊಡ್ತೀನಿ ತಡಿ.
ಮತ್ತೆ ಯಾರು ಚೆನ್ನಾಗಿ ಓದ್ತಿರಲ್ಲ ಅವರು ನಿಮ್ ಫ್ರೆಂಡ್ಸ್ ಯಾರೋ ಚೆನ್ನಾಗಿ ಓದ್ತಿರಲ್ಲ ಅವ್ರಿಗೆ ಹೇಳ್ಕೊಡಿ.
ಏಯ್, ಎಷ್ಟಾರು ಅನ್ನಿಸ್ತಾರೆ. ಕೊಡಲ್ಲ ಕೊಡಲ್ಲ. ತಡಿ ತಡಿ.
ಹೇಳ್ಕೊಡೋದ್ರಿಂದ ಏನಾಗತ್ತಪ್ಪ ಅಂದ್ರೆ, ನಾವು ನಾವು ಓದಿದ್ಮೇಲೆ ಇನ್ನೊಬ್ರು ಹೇಳ್ಕೊಟ್ರೆ ಅವಾಗ ಅದು ನಮ್ಗೆ ಜಾಸ್ತಿ ನೆನಪಿರುತ್ತೆ.
ಅವ್ನು ಕಾದ್ರೆ ಕೊಡ.
ಆ ಮನೋಭಾವ ನಿಮ್ಗೆ ಇದ್ದಾಗೆ ನಿಮಗೆ ಖುಷಿ ಕೊಡ್ತದೆ. ಒಬ್ರು ಹೇಳ್ಕೊಟ್ಟಾಗ ನಾವು ಅದರಿಂದ ಖುಷಿ ಸಿಗುತ್ತೆ ನಿಮಗೆ.